ನಮ್ಮ ಊರಿನ ಹೃದಯ ಭಾಗದಲ್ಲಿ ಚಿಕ್ಕಮ್ಮನ ಒಂದು ಪುಟ್ಟ ಟಿಫಿನ್ ಹೋಟೆಲ್ ಇದೆ. ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ ಹೆಸರು. ಹೆಸರಿಗೆ ತಕ್ಕಂತೆ ಅಲ್ಲಿಗೆ ಹೋದವರು ಯಾರೂ ಹಸಿದು ಹಿಂತಿರುಗುತ್ತಿರಲಿಲ್ಲ. ನಮ್ಮೂರಿನಲ್ಲಿ ಬೇರೆ ಹೋಟೆಲ್ಗಳಿದ್ರೂ ಜನ ಮಾತ್ರ ಚಿಕ್ಕಮ್ಮನ ಹೋಟೆಲ್ಗೆ ದಂಡಾಡಿ ಬರ್ತಿದ್ರು. ಕಾರಣ ಚಿಕ್ಕಮ್ಮನ ಕೈರುಚಿ. ಅವಳು ಮಾಡುವ ದೋಸೆ ಅಷ್ಟು ಗರಿಗರಿಯಾಗಿರ್ತಿತ್ತು, ಇಡ್ಲಿ ಹೂವಿನಂತೆ ಮೃದುವಾಗಿರ್ತಿತ್ತು, ಚಟ್ನಿಯ ರುಚಿಯಂತೂ ಬಾಯಲ್ಲಿ ನೀರೂರಿಸುತ್ತಿತ್ತು. ಚಿಕ್ಕಮ್ಮನ ಹೆಸರು ಲಲಿತಾ. ಅವಳ ಸೌಂದರ್ಯ ಅವಳ ಕೈರುಚಿಯಷ್ಟೇ ಪ್ರಸಿದ್ಧ. ಒಳ್ಳೆಯ ಎತ್ತರ, ಗೌರವರ್ಣ, ಸೊಂಟದವರೆಗೆ ಇಳಿದ ದಟ್ಟವಾದ ಕೂದಲಿನ ಜಡೆ. ಅವಳನ್ನು ನೋಡಿದರೆ ಯಾರೂ ಅವಳೊಬ್ಬಳು ವಿಧವೆ ಎಂದು ಹೇಳುತ್ತಿರಲಿಲ್ಲ. ಆದರೆ ವಿಧಿಯಾಟ, ಚಿಕ್ಕಪ್ಪ ತೀವ್ರ ಅನಾರೋಗ್ಯದಿಂದಾಗಿ ಹಠಾತ್ತನೆ ತೀರಿಕೊಂಡಿದ್ದರು. ಪ್ರೀತಿಸಿ ಮದುವೆಯಾದ ಗಂಡ ತನ್ನನ್ನು ಹೀಗೆ ಅರ್ಧದಾರಿಯಲ್ಲೇ ಬಿಟ್ಟು ಹೋಗುತ್ತಾನೆಂದು ಚಿಕ್ಕಮ್ಮ ಕನಸಲ್ಲೂ ಎಣಿಸಿರಲಿಲ್ಲ. ಚಿಕ್ಕಪ್ಪನ ನೆನಪು ಬಂದಾಗೆಲ್ಲ ಅವಳ ಕಣ್ಣಂಚು ತೇವವಾಗುತ್ತಿತ್ತು. ರಾತ್ರಿಯ ಏಕಾಂತದಲ್ಲಿ ಗಂಡನ ಫೋಟೋವನ್ನು ಎದೆಗವಚಿಕೊಂಡು ಆಗಾಗ ಅಳುತ್ತಿದ್ದಳು. ಆದರೆ ಬೆಳಗಾಗುತ್ತಿದ್ದಂತೆ ಮತ್ತೆ ಧೈರ್ಯ ತಂದುಕೊಂಡು ಮುಖಕ್ಕೆ ನಗುವಿನ ಬಣ್ಣ ಬಳಿದುಕೊಂಡು ಹೋಟೆಲ್ನಲ್ಲಿ ದುಡಿಯಲು ನಿಲ್ಲುತ್ತಿದ್ದಳು. ಹೋಟೆಲ್ನಲ್ಲಿ ಸಹಾಯಕ್ಕೆ ಇಬ್ಬರಿದ್ದರು. ಪಾತ್ರೆ ತೊಳೆಯಲು 18ರ ಹುಡುಗಿ ಲಕ್ಷ್ಮಿ ಮತ್ತು ಟಿಫಿನ್ ಸಿದ್ಧಪಡಿಸಲು ಮಧ್ಯವಯಸ್ಕ ಅಡುಗೆ ಭಟರಾದ ರಾಮಣ್ಣ. ಅವರಿಬ್ಬರಿಗೂ ಚಿಕ್ಕಮ್ಮ ಎಂದರೆ ತಾಯಿಯ ಸಮಾನ. ನನ್ನ ಹೆಸರು ಸೂರ್ಯ, 24 ವರ್ಷದ ಯುವಕ, ವಿಶಾಖಪಟ್ಟಣದವನು. MBA ಮುಗಿಸಿ 2 ವರ್ಷಗಳಾದರೂ ಹೇಳಿಕೊಳ್ಳುವಂತಹ ಕೆಲಸ ಸಿಕ್ಕಿರಲಿಲ್ಲ. ಹೋದ ಕಡೆಯೆಲ್ಲ ನಿರಾಸೆ. ಕೆಲವು ಕಂಪನಿಗಳು ಕೆಲಸ ಕೊಟ್ರೂ ದುಡಿಸಿಕೊಳ್ಳುವುದು ಹಗಲಿರುಳು. ಆದರೆ ಕೊಡುವ ಸಂಬಳ ಮಾತ್ರ ಕೈಗೆ ಬರುವುದಕ್ಕೂ ಖರ್ಚಾಗುವುದಕ್ಕೂ ಸರಿಹೋಗುತ್ತಿತ್ತು. ಅಂದು ಅಷ್ಟೇ, ಒಂದು ದೊಡ್ಡ ಕಂಪನಿಯ ಸಂದರ್ಶನ ಮುಗಿಸಿ ಸೋತ ಸೈನಿಕನಂತೆ ಮನೆಗೆ ಬಂದಿದ್ದೆ. ಅಮ್ಮ ಕಾಫಿ ತಂದುಕೊಟ್ಟು, ಏನಾಯ್ತಪ್ಪ ಸೂರ್ಯ, ಈ ಸಲನಾದ್ರೂ ಆಯ್ಕೆಯಾದೆ ತಾನೇ ಎಂದು ಆಸೆಯಿಂದ ಕೇಳಿದಳು. ನಾನು ನಿಟ್ಟುಸಿರು ಬಿಟ್ಟು, ಇಲ್ಲಮ್ಮ, ಅನುಭವ ಸಾಲದು ಅಂದ್ರು. ಈ ಸಂಬಳಕ್ಕೆ ಸಂಸಾರ ಹೇಗೆ ನಡೆಸೋದು? ನನಗೆ ಸಾಕಾಗಿ ಹೋಗಿದೆ. ನಾನೇನಾದ್ರೂ ಸ್ವಂತ ಉದ್ಯೋಗ ಶುರು ಮಾಡ್ಬೇಕು ಎಂದೆ ಹತಾಸೆಯಿಂದ. ಅಪ್ಪ ಪೇಪರ್ ಓದುತ್ತಾ, ಸ್ವಂತ ಉದ್ಯೋಗ ಅಂದ್ರೆ ಸುಮ್ಮನೇನಾ? ಅದಕ್ಕೆಲ್ಲ ಬಂಡವಾಳ ಬೇಡವೇ ಎಂದರು. ಆಗಲೇ ನನ್ನ ತಲೆಯಲ್ಲಿ ಒಂದು ಮಿಂಚು ಸಂಚರಿಸಿತು. ಹೌದು, ಬಂಡವಾಳ ಬೇಕು. ಆದರೆ ಆಹಾರದ ವ್ಯಾಪಾರ ಶುರು ಮಾಡಿದರೆ ಹೇಗೆ? ಅದರಲ್ಲಿ ಲಾಭವಿದೆ ಅಂತಾರೆ. ಆದರೆ ಅದನ್ನು ಹೇಗೆ ಶುರು ಮಾಡಬೇಕು? ಎಲ್ಲಿಂದ ಸಾಮಾನು ತರಬೇಕು? ಲಾಭ ನಷ್ಟದ ಲೆಕ್ಕಾಚಾರ ಹೇಗೆ? ಒಂದು ತಿಳಿದಿರಲಿಲ್ಲ. ತಕ್ಷಣವೇ ನನಗೆ ನೆನಪಾಗಿದ್ದು ನಮ್ಮ ಲಲಿತಾ ಚಿಕ್ಕಮ್ಮ. ಅವಳಿಗೊಂದು ಹೋಟೆಲ್ ಇದೆಯಲ್ಲ, ಅವಳ ಬಳಿ ಹೋದರೆ ಈ ವ್ಯಾಪಾರದ ಗುಟ್ಟುಗಳನ್ನು ಕಲಿಯಬಹುದಲ್ಲವೇ? ತಡ ಮಾಡದೆ ಫೋನ್ ತೆಗೆದು ಚಿಕ್ಕಮ್ಮನಿಗೆ ಕರೆ ಮಾಡಿದೆ. ಹಲೋ ಚಿಕ್ಕಮ್ಮ, ನಾನು ಸೂರ್ಯ ಮಾತಾಡ್ತಾ ಇರೋದು. ಹೇಗಿದೀಯಾ? ಆ ಕಡೆಯಿಂದ ಚಿಕ್ಕಮ್ಮನ ಪ್ರೀತಿಯ ದನಿ ಕೇಳಿಸಿತು.
ಸೂರ್ಯ, ಕಂದ, ನಾನೇನೋ ಚೆನ್ನಾಗಿದ್ದೀನಿ. ನೀನ್ ಹೇಗಿದೀಯಪ್ಪ? ಎಷ್ಟು ದಿನ ಆಯ್ತು ನಿನ್ನ ದನಿ ಕೇಳಿ. ನಾನು ಚೆನ್ನಾಗಿದ್ದೀನಿ ಚಿಕ್ಕಮ್ಮ. ಒಂದು ಮುಖ್ಯ ವಿಷಯ ಮಾತಾಡ್ಬೇಕಿತ್ತು. ಹೇಳಪ್ಪ, ಏನಾಯ್ತು? ಯಾಕೋ ನಿನ್ನ ದನಿ ಸರಿಯಿಲ್ಲ? ನಾನು ನನ್ನ ಕಷ್ಟ, ನನ್ನ ಯೋಜನೆ ಎಲ್ಲವನ್ನೂ ವಿವರಿಸಿದೆ. ಚಿಕ್ಕಮ್ಮ, ನಾನು ಮುಂದು ಫುಡ್ ಬಿಸ್ನೆಸ್ ಶುರು ಮಾಡೋಣ ಅಂತ ಇದ್ದೀನಿ. ಆದರೆ ನನಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ. ನೀನು ಒಪ್ಪುವುದಾದರೆ ನಿಮ್ಮೂರಿಗೆ ಬಂದು ನಿಮ್ಮ ಹೋಟೆಲ್ನಲ್ಲಿ ಕೆಲವು ದಿನ ಕೆಲಸ ಮಾಡ್ಲಾ? ವ್ಯಾಪಾರ ಹೇಗ್ ಮಾಡೋದು ಅಂತ ನಿನ್ನಿಂದ ಕಲಿಬೇಕು. ನಿನಗೆ ತೊಂದರೆ ಆಗಲ್ವಾ ಎಂದು ಕೇಳಿದೆ. ಚಿಕ್ಕಮ್ಮ ನಕ್ಕಳು. ಅಯ್ಯೋ ಹುಚ್ಚ, ಇದನ್ನು ಕೇಳೋಕೆ ಇಷ್ಟೆಲ್ಲ ಪೀಠಿಕೆ ಬೇಕಾ? ನಿನ್ನ ಚಿಕ್ಕಮ್ಮನ ಮನೆ ನಿನಗೆ ತೊಂದ್ರೆನಾ? ಖಂಡಿತ ಬಾ. ನಿನಗೆ ಎಷ್ಟು ದಿನ ಬೇಕಾದ್ರೂ ಇರು, ಎಲ್ಲವನ್ನೂ ಕಲ್ತ್ಕೋ. ನೀನು ಬಂದ್ರೆ ನನಗೂ ಒಬ್ಬ ಮಗ ಜೊತೆಗಿದ್ದ ಹಾಗೆ ಆಗುತ್ತೆ. ಬೇಗ ಬಾ ಆಯ್ತಾ ಎಂದು ಹೇಳಿದಳು. ಅವಳ ಮಾತು ಕೇಳಿ ನನ್ನ ಮನಸ್ಸು ಹಗುರವಾಯಿತು. ಖಂಡಿತ ಚಿಕ್ಕಮ್ಮ, ಒಂದೆರಡು ದಿನದಲ್ಲಿ ಬರ್ತೀನಿ ಎಂದು ಹೇಳಿ ಫೋನಿಟ್ಟೆ. 2 ದಿನಗಳ ನಂತರ ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಚಿಕ್ಕಮ್ಮನ ಊರಿಗೆ ಬಂದೆ. ಚಿಕ್ಕಮ್ಮ ನನ್ನನ್ನು ನೋಡಿ ಹಿರಿಹಿರಿ ಹಿಗ್ಗಿದಳು. ಬಾರಪ್ಪ ಸೂರ್ಯ, ಬಾ, ನಿನ್ನ ದಾರಿ ನೋಡ್ತಾ ಇದ್ದೆ ಎನ್ನುತ್ತಾ ಸಂತೋಷದಿಂದ ಒಳಗೆ ಕರೆದುಕೊಂಡಳು. ಅಯ್ಯೋ ಚಿಕ್ಕಮ್ಮ, ಯಾಕೆ ಇಷ್ಟೆಲ್ಲ? ಸುಮ್ಮನಿರಪ್ಪ, ಎಷ್ಟು ದಿನ ಆಯ್ತು ನಿನ್ನನ್ನು ನೋಡಿ. ಹೋಗು, ಕೈಕಾಲ್ ತೊಳ್ಕೊಂಡ್ ಬಾ. ನಿನಗಿಷ್ಟ ಅಂತ ಬಿಸಿ ಬಿಸಿ ಬದನೆಕಾಯಿ ಎಣ್ಣೆಗಾಯಿ ಜೊತೆಗೆ ರಾಗಿ ಮುದ್ದೆ ಮಾಡಿದ್ದೀನಿ, ಹೊಟ್ಟೆ ತುಂಬ ಊಟ ಮಾಡು ಎಂದಳು. ನಾನು ಫ್ರೆಶ್ ಆಗಿ ಬಂದು ಊಟಕ್ಕೆ ಕುಳಿತೆ. ಆಹಾ, ಎಂತಹ ರುಚಿ! ಚಿಕ್ಕಮ್ಮ, ನಿನ್ ಕೈಯಲ್ಲಿ ನಿಜವಾಗ್ಲೂ ಏನೋ ಜಾದೂ ಇದೆ. ಎಂತಹ ಅದ್ಭುತ ರುಚಿ! ಇದೇ ರುಚಿಯನ್ನು ನಾನು ಕಲಿಬೇಕು ಎಂದೆ. ಚಿಕ್ಕಮ್ಮ ನಕ್ಕಳು. ಪ್ರೀತಿಯಿಂದ ಮಾಡಿದ್ರೆ ಎಲ್ಲವೂ ರುಚಿನೇ ಕಣಪ್ಪ ಎಂದಳು. ಅಂದು ರಾತ್ರಿ ಹಳೆಯ ನೆನಪುಗಳನ್ನು ಮೆಲುಹಾಕುತ್ತಾ ತಡರಾತ್ರಿಯವರೆಗೂ ಮಾತನಾಡಿದೆವು. ನನ್ನ ಬದುಕಿನ ಬಗ್ಗೆ ಅವಳಿಗೆ ಕಾಳಜಿ, ಅವಳ ಒಂಟಿತನದ ಬಗ್ಗೆ ನನಗೆ ಮರುಕ. ಇಬ್ಬರ ನಡುವೆ ಒಂದು ಸುಂದರವಾದ ಬಾಂಧವ್ಯ ಮತ್ತೆ ಚಿಗುರಿತು. ಮರುದಿನದಿಂದ ನನ್ನ ತರಬೇತಿ ಶುರುವಾಯಿತು. ಚಿಕ್ಕಮ್ಮ ಹೋಟೆಲ್ನಲ್ಲಿದ್ದ ಲಕ್ಷ್ಮಿ ಮತ್ತು ರಾಮಣ್ಣನಿಗೆ, ಇವನು ನನ್ನ ಅಕ್ಕನ ಮಗ ಸೂರ್ಯ, ಇನ್ಮುಂದೆ ಇವನೇ ಈ ಹೋಟೆಲ್ನ ಯಜಮಾನ, ಇವನಿಗೂ ಎಲ್ಲವನ್ನೂ ಹೇಳಿಕೊಡಿ ಎಂದು ಪರಿಚಯಿಸಿದಳು. ನಾನು ದಿನಸಿ ಸಾಮಾನುಗಳನ್ನು ಎಲ್ಲಿಂದ ತರುವುದು, ದಿನಕ್ಕೆ ಎಷ್ಟು ಖರ್ಚಾಗುತ್ತದೆ, ಎಷ್ಟು ಲಾಭ ಬರುತ್ತದೆ, ಗಿರಾಕಿಗಳನ್ನು ಹೇಗೆ ನಿಭಾಯಿಸುವುದು, ಕೆಲಸಗಾರರ ಸಂಬಳ, ಹೀಗೆ ಪ್ರತಿಯೊಂದನ್ನೂ ಒಂದು ಡೈರಿಯಲ್ಲಿ ಬರೆದುಕೊಳ್ಳುತ್ತಾ ಹೋದೆ. ಹೀಗಿರುವಾಗ ಒಂದು ವಿಷಯ ನನ್ನ ಗಮನ ಸೆಳೆಯಿತು. ಪ್ರತಿದಿನ ಮಧ್ಯಾಹ್ನ ಒಬ್ಬ ವ್ಯಕ್ತಿ ಹೋಟೆಲ್ಗೆ ಬರುತ್ತಿದ್ದ. ಸುಮಾರು 45 ವರ್ಷದ ಸೌಮ್ಯ ಸ್ವಭಾವದ ಗಂಭೀರ ಮುಖಭಾವದ ವ್ಯಕ್ತಿ. ಅವನು ಬಂದಾಗೆಲ್ಲ ಚಿಕ್ಕಮ್ಮನ ಮುಖದಲ್ಲಿ ಒಂದು ವಿಶೇಷವಾದ ಹೊಳಪು ಮೂಡುತ್ತಿತ್ತು. ಅವರಿಬ್ಬರೂ ಕೌಂಟರ್ ಬಳಿ ನಿಂತು ಏನೋ ಲೆಕ್ಕಪತ್ರಗಳ ಬಗ್ಗೆ ಗಂಭೀರವಾಗಿ ಚರ್ಚಿಸುತ್ತಿದ್ದರು. ಕೆಲವೊಮ್ಮೆ ಮೆಲುದನಿಯಲ್ಲಿ ನಗುತ್ತಿದ್ದರು. ಮುಂದು ದಿನ ಕುತೂಹಲ ತಡೆಯಲಾಗದೆ ಚಿಕ್ಕಮ್ಮನನ್ನು ಕೇಳೇ ಬಿಟ್ಟೆ. ಚಿಕ್ಕಮ್ಮ, ಆ ವ್ಯಕ್ತಿ ಯಾರು? ಪ್ರತಿದಿನ ಬರ್ತಾರೆ, ನಿನ್ ಜೊತೆ ಅಷ್ಟು ಸಲುಗೆಯಿಂದ ಮಾತಾಡ್ತಾರಲ್ಲ?
ಚಿಕ್ಕಮ್ಮ ಒಂದು ಕ್ಷಣ ಮೌನವಾಗಿ ನಂತರ ಹೇಳಿದಳು, ಅವನ ಹೆಸರು ಪ್ರಕಾಶ್ ಅಂತ. ನಮ್ಮ ಪಕ್ಕದ ಬೀದಿಯಲ್ಲೇ ಇರೋನು. ಪಾಪ ಅವನು ನನ್ನ ಹಾಗೆ ಒಂದು ಒಂಟಿ ಜೀವ. ದೊಡ್ಡ ಬಿಸ್ನೆಸ್ ಮ್ಯಾನ್. ಹೆಂಡತಿ ಕ್ಯಾನ್ಸರ್ನಿಂದ ತೀರಿಕೊಂಡು 3 ವರ್ಷ ಆಯಿತು. ಒಬ್ಬನೇ ಮಗ ಅಮೆರಿಕಾದಲ್ಲಿ ಸೆಟ್ಲಾಗಿದ್ದಾನೆ. ಅಂದಿನಿಂದ ಅವನೂ ಒಂಟಿ. ನನಗೆ ಈ ಲೆಕ್ಕಪತ್ರ ಸರಿಯಾಗಿ ಬರೋದಿಲ್ಲವಲ್ಲ, ಅದಕ್ಕೆ ಅವನೇ ಬಂದು ಸಹಾಯ ಮಾಡ್ತಾನೆ. ತುಂಬಾ ಒಳ್ಳೆ ಮನುಷ್ಯ ಎಂದಳು. ಹೌದಾ ಚಿಕ್ಕಮ್ಮ, ನೋಡೋಕೆ ಒಳ್ಳೆಯವರ ಹಾಗೆ ಕಾಣ್ತಾರೆ. ಆದರೆ ನನ್ನ ಮನಸ್ಸಿನ ಮೂಲೆಯಲ್ಲೆಲ್ಲೋ ಒಂದು ಅನುಮಾನದ ಮುಳ್ಳು ಚುಚ್ಚಲು ಆರಂಭಿಸಿತು. ಅಂದು ರಾತ್ರಿ ಹೋಟೆಲ್ ಕೆಲಸ ಮುಗಿಸಿ ಮನೆಗೆ ಬಂದಾಗ ತುಂಬ ದಣಿಯಾಗಿತ್ತು. ಬೇಗ ಊಟ ಮಾಡಿ ಮಲಗಿಬಿಟ್ಟೆ. ಮಧ್ಯರಾತ್ರಿಯಲ್ಲಿ ಯಾಕೋ ಎಚ್ಚರವಾಯಿತು. ನೀರು ಕುಡಿಯಲು ಎದ್ದಾಗ ಚಿಕ್ಕಮ್ಮನ ಕೋಣೆಯಿಂದ ಮೆಲುದನಿಯಲ್ಲಿ ಮಾತು ಕೇಳಿಬಂತು. ಇಷ್ಟು ರಾತ್ರಿಯಲ್ಲಿ ಚಿಕ್ಕಮ್ಮ ಯಾರ ಜೊತೆ ಮಾತಾಡ್ತಿದ್ದಾಳೆ ಎಂದು ಯೋಚಿಸುತ್ತಾ ಹೆಜ್ಜೆ ಸದ್ದು ಮಾಡದೆ ಬಾಗಿಲ ಬಳಿ ಹೋದೆ. ಕೀಲಿಕಿಂಡಿಯಲ್ಲಿ ಇಣುಕಿ ನೋಡಿದಾಗ ನನಗೆ ಆಘಾತ ಕಾದಿತ್ತು. ಒಳಗೆ ಚಿಕ್ಕಮ್ಮ ಮತ್ತು ಅದೇ ಪ್ರಕಾಶ್ ಅವರಿಬ್ಬರೂ ಲೆಕ್ಕದ ಪುಸ್ತಕ ನೋಡುತ್ತಾ ಏನೋ ಮಾತನಾಡುತ್ತಿದ್ದರು. ಅವರಿಬ್ಬರ ನಡುವಿನ ಆ ಅನ್ಯೋನ್ಯತೆ, ಸಲುಗೆ ನನ್ನನ್ನು ಕಂಗೆಡಲಿಸಿತು. ನನ್ನ ರಕ್ತ ಕುದಿಯತೊಡಗಿತು. ಚಿಕ್ಕಪ್ಪನ ಸ್ಥಾನದಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ಊಹಿಸಿಕೊಳ್ಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ತಕ್ಷಣವೇ ನಾನು ನನ್ನ ಕೋಣೆಗೆ ಹಿಂತಿರುಗಿ ಕೋಪ, ನೋವು, ಗೊಂದಲಗಳಿಂದ ನಿದ್ದೆಯಿಲ್ಲದೆ ಒದ್ದಾಡಿದೆ. ಮರುದಿನ ನಾನು ಚಿಕ್ಕಮ್ಮನ ಜೊತೆ ಸರಿಯಾಗಿ ಮಾತನಾಡಲಿಲ್ಲ. ನನ್ನ ಮುಖ ಗಂಟಿಕ್ಕುಕೊಂಡಿತ್ತು. ನನ್ನ ಈ ಬದಲಾವಣೆಯನ್ನು ಚಿಕ್ಕಮ್ಮ ಗಮನಿಸದೇ ಇರಲಿಲ್ಲ. ಅಂದು ರಾತ್ರಿ ಹೋಟೆಲ್ ಕೆಲಸ ಮುಗಿದು ಎಲ್ಲರೂ ಹೋದ ಮೇಲೆ ಚಿಕ್ಕಮ್ಮ ನನ್ನನ್ನು ಕರೆದಳು. ಸೂರ್ಯ, ಇಲ್ಲಿ ಬಾ, ನಿನ್ನ ಜೊತೆ ಮಾತಾಡ್ಬೇಕು. ನಾನು ನಿರ್ಲಿಪ್ತನಾಗಿ, ಏನು ಚಿಕ್ಕಮ್ಮ ಎಂದೆ. ಯಾಕೋ ಹೀಗಿದ್ದೀಯಾ? ನಿನ್ನೆ ರಾತ್ರಿಯಿಂದ ನೋಡ್ತಾ ಇದ್ದೀನಿ. ಏನಾಯ್ತು ನಿನ್ಗೆ? ನನ್ಮೇಲೇನಾದ್ರೂ ಕೋಪನಾ? ನನ್ಗೇನು ಕೋಪವಿಲ್ಲ. ಆದರೆ ಆ ಪ್ರಕಾಶ್ ಯಾಕೆ ರಾತ್ರಿ ಹೊತ್ತು ನಮ್ಮ ಮನೆಗೆ ಬರ್ತಾನೆ? ಊರಿನವರು ಏನಂತಾರೆ? ಚಿಕ್ಕಪ್ಪನ ನೆನಪು ನಿನಗೆ ಇಲ್ಲವಾ ಎಂದು ಕೇಳಿಬಿಟ್ಟೆ. ನನ್ನ ಮಾತು ಕೇಳಿ ಚಿಕ್ಕಮ್ಮನ ಕಣ್ಣಲ್ಲಿ ನೀರು ತುಂಬಿತು. ಅವಳು ನೋವಿನಿಂದ ನಕ್ಕಳು. ನಾನು ಹೀಗಾಗುತ್ತೆ ಅಂತ ನಿರೀಕ್ಷಿಸಿದ್ದೆ ಸೂರ್ಯ. ಕೂತಿಕೊಳ್ಳು, ನಾನು ಹೇಳ್ತೀನಿ ಕೇಳು. ಈ ಒಂಟಿತನ ಅನ್ನೋದಿದೆಯಲ್ಲಪ್ಪ, ಅದು ಒಳಗಿಂದಲೇ ಮನುಷ್ಯನನ್ನು ತಿಂದು ಹಾಕುತ್ತದೆ. ನಿನ್ನ ಚಿಕ್ಕಪ್ಪ ಹೋದ ಮೇಲೆ ನನ್ನ ಪ್ರಪಂಚವೇ ಶೂನ್ಯವಾಗಿತ್ತು. ಹಗಲು ಹೋಟೆಲ್ ಕೆಲಸದಲ್ಲಿ ಮುಳುಗಿರುತ್ತಿದ್ದೆ. ಆದರೆ ರಾತ್ರಿಯಾದರೆ ಆ ನಾಲ್ಕು ಗೋಡೆಗಳು ನನ್ನನ್ನು ನುಂಗಲು ಬರುತ್ತಿದ್ದವು. ಆಗ ನನ್ನ ಜೀವನದಲ್ಲಿ ಬಂದವನೇ ಪ್ರಕಾಶ್. ಅವನು ನನ್ನ ಹಾಗೆ ಒಂದು ಒಂಟಿ ಜೀವ. ನಾವು ನಮ್ಮ ನೋವುಗಳನ್ನು ಹಂಚಿಕೊಂಡೆವು, ಒಬ್ಬರಿಗೊಬ್ಬರು ಆಸರಿಯಾದೆವು. ಅವನ ಸಜ್ಜನಿಕೆ, ನನ್ನ ಮೇಲಿನ ಕಾಳಜಿ ನನಗೆ ಇಷ್ಟವಾಯಿತು. ಅವಳು ಒಂದು ಕ್ಷಣ ನಿಲ್ಲಿಸಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು, ಹೌದಪ್ಪ, ನಾನು ಪ್ರಕಾಶನ್ನು ಮದುವೆಯಾಗಬೇಕು ಎಂದು ನಿರ್ಧರಿಸಿದ್ದೇನೆ. ಈ ಸಮಾಜ, ಈ ಊರು ಏನು ಹೇಳುತ್ತೋ ನನಗೆ ಗೊತ್ತಿಲ್ಲ. ಆದರೆ ಜೀವನ ಪೂರ್ತಿ ಹೀಗೆ ಒಂಟಿಯಾಗಿ ಸಾಯಲು ನನಗೆ ಇಷ್ಟವಿಲ್ಲ. ನನಗೂ ಒಂದು ಬದುಕು ಬೇಕು, ಒಬ್ಬ ಜೊತೆಗಾರ ಬೇಕು. ನಾನು ಮಾಡ್ತಿರೋದು ತಪ್ಪಾ ಸೂರ್ಯ ಎಂದಳು. ಚಿಕ್ಕಮ್ಮನ ಮಾತುಗಳು, ಅವಳ ಕಣ್ಣೀರು ನನ್ನ ಹೃದಯವನ್ನು ಕರಗಿಸಿತು. ನಾನು ಎಷ್ಟು ಸ್ವಾರ್ಥಿ! ಅವಳ ಸಂತೋಷದ ಬಗ್ಗೆ ಒಂದು ಕ್ಷಣವೂ ಯೋಚಿಸಲಿಲ್ಲವಲ್ಲ. ಅವಳಿಗೂ ಬದುಕುವ ಹಕ್ಕು ಇದೆ. ಅವಳು ಸಂತೋಷವಾಗಿರಲು ಅರ್ಹಳು. ನಾನು ಎದ್ದು ಹೋಗಿ ಚಿಕ್ಕಮ್ಮನ ಕೈ ಹಿಡಿದುಕೊಂಡೆ. ಕ್ಷಮಿಸು ಚಿಕ್ಕಮ್ಮ, ನಾನು ತಪ್ಪು ತಿಳಿದುಕೊಂಡಿದ್ದೆ. ನಿನ್ನ ನಿರ್ಧಾರ ಸರಿಯಾಗಿದೆ. ನಿನಗೆ ಯಾರು ಸಂತೋಷ ಕೊಡುತ್ತಾರೋ ಅವರ ಜೊತೆ ನೀನೂ ಇರಬೇಕು. ಇದಕ್ಕೆ ನಾನಾಗಲಿ ಅಪ್ಪ ಅಮ್ಮನಾಗಲಿ ಯಾರೂ ಅಡ್ಡಿ ಹೇಳಲ್ಲ. ನಿನ್ನ ಸಂತೋಷವೇ ನಮಗೆ ಮುಖ್ಯ. ನನ್ನ ಮಾತು ಕೇಳಿ ಚಿಕ್ಕಮ್ಮನ ಮುಖ ಅರಳಿತು. ಅವಳು ನನ್ನನ್ನು ತಬ್ಬಿಕೊಂಡು, thanks ಕಣೋ, ನನ್ನ ಮನಸ್ಸಿನ ಮೇಲಿದ್ದ ದೊಡ್ಡ ಭಾರ ಇಳಿತು ಎಂದು ಸಂತೋಷದಿಂದ ಅತ್ತಳು. ನಂತರದ ಕೆಲವು ದಿನಗಳು ಅಲ್ಲೇ ಇದ್ದು ಹೋಟೆಲ್ ವ್ಯವಹಾರದ ಪ್ರತಿಯೊಂದು ಸೂಕ್ಷ್ಮವನ್ನೂ ಕಲಿತುಕೊಂಡೆ. ಚಿಕ್ಕಮ್ಮ ಮತ್ತು ಪ್ರಕಾಶ್ ಅವರ ಪ್ರೀತಿ, ಅನ್ಯೋನ್ಯತೆಯನ್ನು ಹತ್ತಿರದಿಂದ ಕಂಡೆ. ಹೊರಡುವ ದಿನ ಚಿಕ್ಕಮ್ಮನಿಗೆ ಹೇಳಿದೆ, ಚಿಕ್ಕಮ್ಮ, ನೀನು ನನಗೆ ಬರೀ ವ್ಯಾಪಾರ ಕಲಿಸಲಿಲ್ಲ, ಜೀವನವನ್ನು ಕಲಿಸಿದೆ. ಧನ್ಯವಾದಗಳು. ನಾನು ನಮ್ಮ ಊರಿಗೆ ಹಿಂತಿರುಗಿದೆ. ಚಿಕ್ಕಮ್ಮ ಮತ್ತು ಪ್ರಕಾಶ್ ಅವರ ಮದುವೆ ಸರಳವಾಗಿ ಹತ್ತಿರದ ಸಂಬಂಧಿಕರ ಸಮ್ಮುಖದಲ್ಲಿ ನೆರವೇರಿತು.
ನಾನು ಬ್ಯಾಂಕ್ನಿಂದ ಸಾಲ ಪಡೆದು ನಮ್ಮೂರಿನಲ್ಲೇ ಒಂದು ಸುಂದರವಾದ ಹೋಟೆಲ್ ಆರಂಭಿಸಿದೆ. ಚಿಕ್ಕಮ್ಮನಿಂದ ಕಲಿತ ವಿದ್ಯೆ ವ್ಯರ್ಥವಾಗಲಿಲ್ಲ. ನನ್ನ ಹೋಟೆಲ್ ಕೂಡ ಕೆಲವೇ ತಿಂಗಳುಗಳಲ್ಲಿ ಪ್ರಸಿದ್ಧವಾಯಿತು. ವ್ಯಾಪಾರದಲ್ಲಿ ಯಶಸ್ಸು ಕಂಡೆ. ನನ್ನ ಯಶಸ್ಸನ್ನು ನೋಡಿ ಅಪ್ಪ ಅಮ್ಮ ಮತ್ತು ಚಿಕ್ಕಮ್ಮ ಚಿಕ್ಕಪ್ಪ ಪ್ರಕಾಶ್ ಎಲ್ಲರೂ ಸೇರಿ ಸುಂದರ ಸುಶಿಕ್ಷಿತ ಹುಡುಗಿಯನ್ನು ನೋಡಿ ನನಗೆ ಮದುವೆ ಮಾಡಿಸಿದರು. ಇಂದು ನಾನೂ ನನ್ನ ಹೆಂಡತಿಯೊಂದಿಗೆ ನಮ್ಮ ಹೋಟೆಲನ್ನು ನೋಡಿಕೊಂಡು ಸಂತೋಷವಾಗಿ ಜೀವನ ನಡೆಸುತ್ತಿದ್ದೇನೆ. ದೂರದಲ್ಲಿ ನನ್ನ ಚಿಕ್ಕಮ್ಮ ಕೂಡ ತನ್ನ ಹೊಸ ಸಂಗಾತಿಯೊಂದಿಗೆ ಸುಖವಾಗಿದ್ದಾಳೆ. ಒಂಟಿತನದ ಕತ್ತಲೆಯಿಂದ ಹೊರಬಂದು ಪ್ರೀತಿಯ ಬೆಳಕಿನಲ್ಲಿ ಇಬ್ಬರೂ ಹೊಸ ಬದುಕು ಕಟ್ಟಿಕೊಂಡಿದ್ದೇವೆ.